ನಮಸ್ಕಾರ. ರಟ್ಟಿಹಳ್ಳಿ ಪಟ್ಟಣ ಪಂಚಾಯತಿ ಚುನಾವಣೆಯಲ್ಲಿ News43india ತಂಡ ಭೇಟಿ ಮಾಡಿದೆ. ಇವತ್ತು ನಮ್ಮ ಜೊತೆ ವಾರ್ಡ್ ನಂಬರ್ 9ರ ಇಬ್ಬರು ಯುವಕರು, ಒಬ್ಬರು ಹಿರಿಯರು. ಅದೇ ಇಬ್ಬರು ಕೂಡ ಯುವಕರೇ ಕಾಣ್ತಾರೆ ಇವರು, ಅಲ್ಲಿ ಹಿರಿಯರು ಕಾಣ್ತಾರೆ ಇವರು, ಹಂಗೆ ರೀತಿಯಿಂದ ಇದ್ದಾರೆ. ಅವ್ರ ಜೊತೆ ಮಾತನಾಡೋಣ. ಈ ಕ್ಷೇತ್ರದಲ್ಲಿ 4 ಜನ ಸ್ಪರ್ಧೆ ಮಾಡ್ತಾ ಇದ್ದಾರೆ. ಒಂದು ಕಡೆ ಕಾಂಗ್ರೆಸ್ ಇದೆ, ಮತ್ತೊಂದು ಕಡೆ BJP ಇದೆ, ಇಬ್ಬರು ಇಂಡಿಪೆಂಡೆಂಟ್ ಆಗಿದ್ದಾರೆ. ಇವರ ಬೆಂಬಲ ಯಾರಿಗೆ ಹೋಗಬಹುದು, ಯಾವ ವಿಷಯ ಮೇಲೆ ಹೋಗ್ಬೋದು ಅನ್ನೋದು ಇವರಿಂದ ತಿಳಿದುಕೊಂಡು ಬನ್ನಿ ವೀಕ್ಷಕರೇ. ನಮಸ್ಕಾರ ಸರ್.
ನಮಸ್ಕಾರ.
ತಮ್ಮ ಹೆಸರು?
ನಮ್ಮ ಹೆಸರು ಅಂಬೂಜಿ ಕಡೂರು ಅಂತ. ನಾವು ಕಡೂರು ಅಂತ.
ಅಂಬೂಜಿ ಕಡೂರು. ಎಷ್ಟು ವರ್ಷದಿಂದ ವಾರ್ಡ್ ನಂಬರ್ 9ರಲ್ಲಿ ವಾಸವಾಗಿದ್ದೀರಿ ಸರ್?
ನಾವು ಹುಟ್ಟಿದಾಗಿಂದನೂ 9ನೇ ವಾರ್ಡ್ನಲ್ಲಿ ವಾಸವಾಗಿದ್ದೇವೆ.
ಸರಿ, 9ನೇ ವಾರ್ಡ್ನಲ್ಲಿ ಚುನಾವಣೆ ಕಾಂಗ್ರೆಸ್, BJP ಮತ್ತು ಇಂಡಿಪೆಂಡೆಂಟ್ ಆಗಿ ಅತಿ ವಿಜೃಂಭಣೆಯಿಂದ ನಡೀತಾ ಇದೆ.
ಹೌದು ಸರ್.
ನಿಮ್ಮ ಬೆಂಬಲ ಯಾರಿಗೆ ಸರ್?
ಸರ್, ನಮ್ಮ ಬೆಂಬಲ ಮನೋಜ್ ಗುಣಪ್ಪನವರು ಅಂತ ಇದ್ದಾರೆ, ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯಾಗಿ.
ಯಾಕೆ ಅವ್ರಿಗೆ ಯಾಕೆ ನಿಮ್ಮ ಬೆಂಬಲ?
ಸರ್, ಯುವಕರಾಗಿ ಒಂದು ಹವ್ಯಾಸ ಇದೆ. ಅಂದು ಎಲ್ಲ ರೀತಿಯಿಂದ ಎಲ್ಲ ವರ್ಗದವರಿಗೂ ಒಂದು ಸಮಾನ ರೀತಿಯಲ್ಲಿ ಒಂದು ನಮ್ಮ ವಾರ್ಡಿನ ಕ್ಷೇಮದ ಬಗ್ಗೆ, ಒಂದು ಅಭಿವೃದ್ಧಿ ಬಗ್ಗೆ ಒಂದು ಹುಮ್ಮಸ್ಸು ಇದೆ. ಆದ್ದರಿಂದ ಒಬ್ಬ ಯುವಕನಾಗಿ ನಮ್ಮ ವಾರ್ಡಿನ ವತಿಯಿಂದ ತರೋಣ ಅಂದು ಮನೋಜ್ ಗುಣಪ್ಪನವರನ್ನು ಬೆಂಬಲಿಸಿದ್ದೇವೆ ನಾವು. ಆದ್ದರಿಂದ ಎಲ್ಲ ಸಮಾಜದವರು ಒಂದುಗೂಡಿ ಮನೋಜ್ ಗುಣಪ್ಪನವರನ್ನ ಅತಿ ಬಹುಮತದಿಂದ ತರಬೇಕಾಗಿ ಎಲ್ಲರನ್ನೂ ಒಗ್ಗಟ್ಟುಗೂಡಿಸಿ ಒಂದು ಬಹುಮತದಿಂದ ಆಯ್ಕೆ ಮಾಡಿ ತರಬೇಕೆಂದು ಮಾಡಿಕೊಂಡು ನಿಲ್ಲಿಸಿದ್ದೇವೆ.
ಓಕೆ, ಸರಿ. ಆ ವಾರ್ಡ್ನಲ್ಲಿ ವಿಶೇಷವಾಗಿ ಬೇಕಾಗಿರ್ತಕ್ಕಂಥ ಯಾವ ಅಭಿವೃದ್ಧಿ ವಿಷಯನೂ ನಿಮ್ಮ ಮುಂದುಗಡೆ ಇದೆ ಸರ್?
ಸರ್, ನಮ್ಮ ವಾರ್ಡಿನಲ್ಲಿ ಅನ್ನೋದಾದರೆ ಒಂದು ಅತ್ಯುತ್ತಮವಾದ ರೋಡು ಇಲ್ಲ, ಕಾಲುವೆ ಇಲ್ಲ. ಈಗಾಗಲೇ ಸ್ಲಮ್ ಏರಿಯಾ ಅಂತ ಒಂದು ಇದು ಆಗ್ತಾ ಇದೆ ಅಂತೆ. ನಮ್ಮ ಏರಿಯಾದಲ್ಲಿ ಇರೋದರಿಂದ ಬಡವರು ಭಾಳಷ್ಟು ಜನ ಮನೆಗಳು ಇಲ್ಲ, ಅವ್ರಿಗೆ ಸ್ವಂತಾದ ಮನೆಗಳು ಇಲ್ಲ, ಮೊದಲೇ ನಿವೇಶನವೇ ಇಲ್ಲ. ಆದ ಕಾರಣ ಅವ್ರಿಗೊಂದು ಅನುಕೂಲವಾಗಲಿ, ಆ ವ್ಯಕ್ತಿಗಳಿಗೂ ನಮ್ಮನ್ನು ಆರಿಸಿ ನಮ್ಮನ್ನು ನಂಬಿಕೊಂಡು ಬಂದಿದ್ದಾರೆ. ನಾವು ಅವ್ರಿಗೆ ಎಲ್ಲಿಯಾದರೂ ಒಂದು ವ್ಯವಸ್ಥಿತವಾಗಿ ಒಂದು ಜಾಗ ಕೊಟ್ಟು ಅಥವಾ ಒಂದು ಮನೆಯನ್ನಾರ ಒಂದು ವ್ಯವಸ್ಥಿತ ಮಾಡಿ ಅವರಿಗೊಂದು ನಮ್ಮ ವಾರ್ಡಿನ ಒಂದು ಹವ್ಯಾಸಿಗಳಾಗಿ ನಿಲ್ಲಿಸೋಣ ಅನ್ನೋದು ಪ್ರಯತ್ನ ಪಡ್ತಾಯಿದ್ದೀವಿ.
ಇಷ್ಟು ವಿಶ್ವಾಸ ನಿಮ್ಮ ಮನೋಜ್ ಅವ್ರ ಮೇಲೆ ಯಾಕೆ, ಬೇರೆ ಅಭ್ಯರ್ಥಿ ಮೇಲೆ ಯಾಕಿಲ್ಲ?
ಬೇರೆ ಅಭ್ಯರ್ಥಿಗಳಂತ ಅಂದಲ್ರಿ, ಆದರೆ ನಾವು ಇವಾಗಿಂದಲ್ಲ, ಯಾವಾಗಿಂದನೇ ಪಟ್ಟಣ ಮಂಡಳ ಪಂಚಾಯತಿ ಇದು ಗ್ರಾಮ ಪಟ್ಟಣ ಪಂಚಾಯತಿ ಆದಾಗಿಂದನೂ ಒಂದು ನಮ್ಮ ವಾರ್ಡಿನ ಒಬ್ಬ ಯುವಕರನ್ನಾಗಿ ತರೋಣ ಅಂದು ಹವ್ಯಾಸ ಪಟ್ಟಿದ್ದೇವೆ. ಆದ್ದರಿಂದ ಅವರನ್ನೇ ಆಯ್ಕೆ ಮಾಡ್ಕೊಂಡಿದ್ದೇವೆ.
Okay, thank you sir. ವಿಶ್ವಾಸ, ಇಷ್ಟು ಪ್ರೀತಿ ಅವ್ರ ಮೇಲೆ ಯಾಕೆ, ಮನೋಜ್ ಅವ್ರ ಮೇಲೆ?
ಸರ್, ನಮ್ಮ ಸಮಾಜದಿಂದ ನಾವು ಅವ್ರನ್ನ 8 ವರ್ಷದಿಂದ ಅಧ್ಯಕ್ಷ ಸ್ಥಾನ ಮಾಡಿದ್ದೇವೆ. ಅಧ್ಯಕ್ಷರಾಗಿ ಈಗೂ ಮುಂದುವರೆದಿದ್ದಾರೆ. ಆದ್ದರಿಂದ ಅವರು ಒಂದು ಎಲ್ಲ ಒಡನಾಟಗಳು ಗೊತ್ತಿರೋದರಿಂದ ಈ ಸಲ ನಾವು ನಮ್ಮ ವಾರ್ಡಿನ ಅಭ್ಯರ್ಥಿಯಾಗಿ ಆಯ್ಕೆ ಮಾಡಬೇಕೆಂದು ಮಾಡಿಕೊಂಡಿದ್ದೇವೆ. ಅವರು ಹೆಚ್ಚಿನ ಬಹುಮತದಿಂದ ಗೆದ್ದು ಬಂದೇ ಬರ್ತಾರೆ ಅನ್ನೋ ನಮ್ಮೆಲ್ಲರ ಹವ್ಯಾಸ ಇದೆ. ಆದ್ದರಿಂದ ಅವರನ್ನೇ ಆಯ್ಕೆ ಮಾಡಿಕೊಂಡಿದ್ದೇವೆ.
Thank you sir. ನಮಸ್ತೆ ಸರ್. ನಮಸ್ಕಾರ.
ನಮಸ್ತೆ ಸರ್.
ತಮ್ಮ ಹೆಸರು?
ನಮ್ಮ ಹೆಸರು ಶಾರು ಅಂತ ಸರ್.
ಪೂರ್ಣ ಹೆಸರು?
ಶಾರು ಬಾಬು ಸಾಬ್ ಇಟಗಿ ಅಂತ, ಇಟಗಿ ಸರ್.
ಶಾರು ತಂದೆಯವ್ರ ಹೆಸರು?
ಇಟಗಿ ಅಂತ ಸರ್. ತಂದೆ ಹೆಸರು ಜಮಾಲ್ ಸಾಬ್ ಸರ್.
ಜಮಾಲ್ ಸರ್ ಇಟಗಿ ಅವರು.
ಜಮಾಲ್ ಸಾಬ್ ಇಟಗಿ ರೀ.
ಎಷ್ಟು ವರ್ಷದಿಂದ ಇದ್ದೀರಾ ಸರ್ ವಾರ್ಡ್ ನಂಬರ್ 9ರಲ್ಲಿ?
ಇಲ್ಲಿ ಭಾಳ ವರ್ಷದಿಂದ ನಮ್ಮ ಅಪ್ಪರು ಇದ್ದದ್ದು ಇಲ್ಲಿ ಇದ್ದೀನಿ ಸರ್.
ಸರಿ.
ಮೂಲತಃ ನೀವು ವಾರ್ಡ್ ನಂಬರ್ 9ರವರೇ.
ಸರ್.
ಸರಿ, ಈ ವಾರ್ಡ್ ನಂಬರ್ 9ರಲ್ಲಿ ಕಾಂಗ್ರೆಸ್ಸು, BJP ಎರಡು ಇಂಡಿಪೆಂಡೆಂಟ್ ಆಗಿದ್ದಾರೆ. ನಿಮ್ಮ ಬೆಂಬಲ ಯಾರಿಗೆ ಹೋಗುತ್ತೆ?
ಮನೋಜ್ ಸರ್, ಮನೋಜ.
ಮನೋಜ್ ಅವರಿಗೆ. ಯಾಕೆ ಮನೋಜ್ ಅವರಿಗೆ?
ಅವರೆಲ್ಲ ಕೆಲಸ ಗಿಲ್ಸ ಎಲ್ಲ ಮಾಡ್ತಿದ್ದಾರಲ್ಲ ಸರ್, ಅದಕ್ಕೆ ಹೋಗ್ತೀವಿ ಸರ್.
ಯಾವ್ಯಾವ ಕೆಲಸಗಳನ್ನು ಮಾಡಿಕೊಟ್ಟಿದ್ದಾರೆ ನಿಮಗವರು?
ಇನ್ನು ಮೇಲೆ ಮಾಡ್ತಿದ್ದಾರೆ ಸರ್ ಅವರು.